ರೈತರ ದಿನ. ನೇಗಿಲ ಹಿಡಿದ ಹೊಲದಲು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ರೈತ ದೇಶದ ಬೆನ್ನೆಲುಬು. ಭಾರತವು ಕೃಷಿ ಪ್ರಧಾನವಾದ ದೇಶ. ರೈತರು ಶ್ರಮಜೀವಿ, ಕರ್ಮಯೋಗಿ, ಕಾಯಕಯೋಗಿ, ಅನ್ನದಾತರು ಆಗಿದ್ದಾರೆ. ರೈತರು ಸಾಲದಲ್ಲಿಯೇ ಹುಟ್ಟಿ ಸಾಲದಲ್ಲಿಯೇ ಸಾಯುತ್ತಿದ್ದಾರೆ. ರೈತರಿಗೆ ಸಹಾಯಕವಾಗುವಂತೆ ಸರ್ಕಾರ ಯೋಜನೆಯನ್ನ ತರಬೇಕು. ಜನರನ್ನ ನಂಬಿ ಕೆಟ್ಟಿರಬಹುದು, ಆದರೆ ಭೂಮಿ ತಾಯಿಯನ್ನ ನಂಬಿ ಕೆಟ್ಟವರಿಲ್ಲ. ಭೂಮಿ ಕಷ್ಟದಲ್ಲಿ ಎಂದೂ ಕೈಬಿಡುವುದಿಲ್ಲ. ಡಿಸೆಂಬರ್ ಇಪ್ಪತ್ತ್ ಮೂರರಂದು ರಾಷ್ಟ್ರೀಯ ರೈತರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಭಾರತದ ಐದನೇ ಪ್ರಧಾನಿಯಾದ ಚೌಧರಿ ಚರಣ್ ಸಿಂಗ್ ರವರ ಜನ್ಮದಿನವನ್ನ ರೈತರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅವರು ತೋರಿದ ರೈತ ಸ್ನೇಹಿ ನೀತಿ ಮತ್ತು ರೈತರ ಕಲ್ಯಾಣಕ್ಕಾಗಿ ಆಚರಿಸಲಾಗುತ್ತಿದೆ. ರೈತ ಬೀಜ ನೆಟ್ಟು ಪೋಷಿಸಿ ಮಾರುಕಟ್ಟೆಯಲ್ಲಿ ಮಾರಿ ಮಾರಿ ಲಾಭ ಬರುವವರೆಗೂ ಹೋರಾಟ ನಡೆಸುತ್ತಲೇ ಇರುತ್ತಾರೆ. ಅನೇಕ ರೈತರ ಚಳುವಳಿಗಳನ್ನ ನಾವು ಕಾಣಬಹುದು. ಇಂದಿನ ಯುವಕರು ಪಟ್ಟಣಕ್ಕೆ ದುಡಿಯಲು ಹೋಗುತ್ತಿದ್ದಾರೆ. ನೌಕರಿ ಮಾಡುತ್ತಿರುವವರಿಗೆ ಬೆಲೆ ಗೌರವ ಜಾಸ್ತಿ. ಆದರೆ ಬೆವರು ಸುರಿಸಿ ಕಷ್ಟಪಟ್ಟು ಮಳೆ ಬಿಸಿಲು ಅನ್ನದೆ ಹಗಲು ರಾತ್ರಿ ರಂಟೆ ಕುಂಟೆ ಹೊಡೆಯುತ್ತಿರುವ ರೈತನಿಗೆ ಬೆಲೆ ಸಿಗುತ್ತಿಲ್ಲ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಲೇಸು. ಇಂದು ಎಲ್ಲಾ ಪೋಷಕರು ತಮ್ಮ ತಮ್ಮ ಮಕ್ಕಳು I A S, K A S, I P S, doctor, engineer ಆಗಬೇಕೆಂದು ಬಯಸುತ್ತಾರೆಯೇ ಹೊರತು ರೈತ ಆಗಲಿ ಎಂದು ಯಾರೂ ಸಹ ಬಯಸಲ್ಲ. ಎಷ್ಟೋ ಯುವಕರು ನಿರುದ್ಯೋಗಿಗಳಾಗಿ ಅಲೆದಾಡುತ್ತಿದ್ದಾರೆಯೇ ಹೊರತು ಕೃಷಿ ಕಡೆಗೆ ಒಲವು ತೋರಿಸುತ್ತಿಲ್ಲ. ಒಬ್ಬ ಸಣ್ಣ ವ್ಯಾಪಾರಸ್ಥನಿಗೆ ತಮ್ಮ ಮಗಳನ್ನ ವಿವಾಹ ಮಾಡಿಕೊಡುವ ತಂದೆ ತಾಯಿ ಒಬ್ಬ ರೈತನಿಗೆ ಯಾರೂ ಕನ್ಯೆ ಕೊಡುತ್ತಿಲ್ಲ. ಇಂದು ರೈತರಿಗೆ ಹೆಣ್ಣು ಸಿಗುವುದು ಕಷ್ಟವಾಗಿದೆ. ರೈತರಿಗೆ ಗೌರವ ಹೆಚ್ಚಾಗಬೇಕೆಂದರೆ ಕೃಷಿಯಲ್ಲಿ ಕ್ರಾಂತಿಯಾಗಬೇಕು. ಹೆಚ್ಚು ಹೆಚ್ಚು ಯುವಕರು ಕೃಷಿಯಲ್ಲಿ ಉನ್ನತ ಶಿಕ್ಷಣ ಪಡೆದು ವೈಜ್ಞಾನಿಕ ತಳಹದಿ ತಂತ್ರಜ್ಞಾನ ಬಳಸಿ ಕೃಷಿಯಲ್ಲಿ ಹೆಚ್ಚಿನ ಸಾಧನೆ ಮಾಡಿ ತೋರಿಸಬೇಕು. ರಾಷ್ಟ್ರದ ಆಹಾರ ಸಮಸ್ಯೆ, ನಿರುದ್ಯೋಗ ಸಮಸ್ಯೆ ಎಲ್ಲವನ್ನ ಬಗೆಹರಿಸಬೇಕು. ಬಂಗಾರದ ಮನುಷ್ಯ ಸಿನಿಮಾದಿಂದ ಎಷ್ಟೋ ಯುವಕರು ಪಟ್ಟಣದಿಂದ ಹಳ್ಳಿಗೆ ಬಂದು ಕೃಷಿ ಮಾಡತೊಡಗಿದ್ದರು. ಯುವಕರಿಗೆ ಪ್ರಭಾವ ಬೀರುವ ಆದರ್ಶವಾಗಿರುವ ಸಿನಿಮಾಗಳು ಬರುವಂತಾಗಲಿ. ಬೇಸಾಯ ನೀಸಾಯ ಆಗದೆ ಕೃಷಿಯು ಮನುಷ್ಯನನ್ನ ರಾಜನನ್ನಾಗಿ ಮಾಡಿ ಋಷಿಯಂತೆ ಖುಷಿಯಾಗಿರುವಂತೆ ಮಾಡುತ್ತದೆ ಎಂದು ಹೇಳುತ್ತಾ, ನನ್ನ ಈ ಒಂದು ಪ್ರಬಂಧ ಅಥವಾ ಭಾಷಣ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.